ಬೇಸಿಗೆ ಸ್ಟಾರ್ಟ್ ಆಗಿದೆ. ಗರಿಗರಿಯಾದಂಥ ಮತ್ತು ಬಾಯಲ್ಲಿಟ್ಟರೆ ಕರಗುವಂತಹ ಸಬ್ಬಕ್ಕಿ ಹಪ್ಪಳನ ಈಸಿ ಮೆಥಡಲ್ಲಿ ಮಾಡೋದನ್ನು ತೋರಿಸಿದ್ದೀನಿ. ಈ ಥರ ಟ್ರಾನ್ಸ್ಪರೆಂಟ್ ಆದಂಥ ಸಬ್ಬಕ್ಕಿ ಹಪ್ಪಳನ ಮಾಡ್ಕೊಳ್ಬೋದು. ಹಾಯ್ ನಮಸ್ಕಾರ ಎಲ್ಲರಿಗೂ, welcome to my channel. ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ಸಬ್ಬಕ್ಕಿ ಹಪ್ಪಳನ ಮಾಡೋದಕ್ಕೆ ಸಬ್ಬಕ್ಕಿಯನ್ನು ನೆನೆಸೋದು ಬೇಡ, ಏನು ಬೇಡ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಅದಕ್ಕಾಗಿ ಒಂದು ಕಪ್ಪಷ್ಟು ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ. ಒಂದು ಪ್ಯಾನ್ಗೆ ಹಾಕ್ಕೊಂಡ್ಬಿಟ್ಟು ಈ ಸಬ್ಬಕ್ಕಿಯನ್ನು ನಾವು ಬಣ್ಣ ಸ್ವಲ್ಪ ಚೇಂಜ್ ಆಗೋವರೆಗೂ ನಾವು ಹುರ್ಕೊಳ್ಬೇಕು. ಸಬ್ಬಕ್ಕಿಯನ್ನು ಸ್ವಲ್ಪ ಹುರಿದ ಮೇಲೆ ಒಂದು ಸಬ್ಬಕ್ಕಿ ಕಾಳನ್ನು ಬಾಯಲ್ಲಿಟ್ಟರೆ ಹಲ್ಲಲ್ಲಿ ಕಟ್ಟಾಗಬೇಕು, ಆ ಥರ ಸಬ್ಬಕ್ಕಿಯನ್ನು ಹುರ್ಕೊಳ್ಳಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಸಬ್ಬಕ್ಕಿಯನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾಗಿದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಈ ಸಬ್ಬಕ್ಕಿಯ ಪೌಡರನ್ನು ರೆಡಿ ಮಾಡ್ಕೊಳ್ಬೇಕು. ಈ ಥರ ರುಬ್ಕೊಳ್ಳಿ. ರುಬ್ಕೊಂಡ್ಬಿಟ್ಟು ಈಗ ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ ಈ ಸಬ್ಬಕ್ಕಿ ಪೌಡ್ರನ್ನು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನಾಲ್ಕು ಕಪ್ಪಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಯಾವ ಕಪ್ಪಿಂದ ನಾವು ಸಬ್ಬಕ್ಕಿಯನ್ನು ಮೆಷರ್ ಮಾಡಿರ್ತೀವಿ ಅದೇ ಕಪ್ಪಿನಿಂದ ನೀವು ನೀರನ್ನು ಹಾಕ್ಕೊಳ್ಳಿ. ಈಗ ನಾನು ನಾಲ್ಕು ಕಪ್ಪಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಈ ಸಬ್ಬಕ್ಕಿ ಹಿಟ್ಟನ್ನು ಸರಿಯಾಗಿ ಒಂದು ಗಂಟಿರಲಾರ್ದೆ ಮಿಕ್ಸ್ ಮಾಡ್ಕೋತೀನಿ. ಈಗ ನಾನು ಇನ್ನೊಂದು ಪ್ಯಾನ್ಗೆ ನಾಲ್ಕು ಕಪ್ಪಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ನಾಲ್ಕು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಗ್ಯಾಸ್ ಮೇಲೆ ನಾನು ನೀರು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗೆ ನೀರಾಗಿದ್ಮೇಲೆ ಇದರೊಳಗೆ ನಾವು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಜಾಸ್ತಿ ನೀರನ್ನು ಕುದಿಸ್ಕೊಂಡು ಹಾಕ್ಕೊಂಡ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಸ್ವಲ್ಪ ನೀರು ಬೆಚ್ಚಗಾಗಿದ್ಮೇಲೆ ಒಂದು ಕೈಯಿಂದ ಮಿಕ್ಸ್ ಮಾಡ್ಕೋತಾ ಇನ್ನೊಂದು ಕೈಯಿಂದ ಹಿಟ್ಟನ್ನು ಹಾಕ್ಕೊಳ್ಳಿ, ಅಂದರೆ ಗಂಟಾಗೋದಿಲ್ಲ. ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಈಗ ಒಂದು ಐದು ನಿಮಿಷ ನೀವು ಗ್ಯಾಸ್ ಫ್ಲೇಮನ್ನು ಹೈಯಲ್ಲಿ ಇಟ್ಬಿಟ್ಟು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಬೇಯಿಸ್ಕೊಳ್ಬೇಕು. ಐದು ನಿಮಿಷ ಆಗಿದ್ಮೇಲೆ ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಎಳ್ಳು, ಅಜ್ವೈನ್, ನಿಮಗೆ ಇಷ್ಟ ಬಂದಂಥ ಫ್ಲೇವರನ್ನು ಹಾಕ್ಕೊಂಡ್ಬಿಟ್ಟು ಈ ಹಪ್ಪಳನ ಮಾಡ್ಕೊಳ್ಬೋದು. ನಾನು ಪ್ಲೇನ್ ಹಪ್ಪಳನ ಇಟ್ಟಿದ್ದೀನಿ. ಇದಕ್ಕೆ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಈಗ ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಟು ಒಂದು ಇಪ್ಪತ್ತೈದು ನಿಮಿಷ ಆಗಿದ್ಮೇಲೆ ನೋಡಿ ಈ ಥರ ಸಬ್ಬಕ್ಕಿ ಟ್ರಾನ್ಸ್ಪರೆಂಟ್ ಹಿಟ್ಟಿನ ಥರ ಆಗಿಬಿಟ್ಟಿದೆ. ಈಗ ನಾನು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋತಾ ಇನ್ನೊಂದು ಐದು ನಿಮಿಷ ಇದನ್ನು ಬೇಯಿಸ್ಕೋತೀನಿ. ಈ ಥರ ಸಬ್ಬಕ್ಕಿ ಕಾಳುಗಳು ಟ್ರಾನ್ಸ್ಪರೆಂಟ್ ಆಗಬೇಕು, ಆ ಥರ ನೀವು ಇದನ್ನು ಬೇಯಿಸ್ಕೊಳ್ಬೇಕು. ಈಗ ನಮ್ಮ ಸಬ್ಬಕ್ಕಿ ಹಪ್ಪಳದ ಹಿಟ್ಟು ರೆಡಿಯಾಗಿದೆ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಒಂದು ಐದು ನಿಮಿಷ ಬಿಡಿ. ನಾನು ಈ ಹಪ್ಪಳನ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ತಾಯಿದ್ದೀನಿ. ಅದಕ್ಕಾಗಿ ಒಂದು ಐದು ನಿಮಿಷ ತಣ್ಣಗಾಗಿದ್ಮೇಲೆ ಈ ಹಪ್ಪಳನ ಹಾಕ್ಕೊಳ್ಬೇಕು. ಈ ಥರ ನಾನು ಪ್ಲಾಸ್ಟಿಕ್ ಶೀಟ್ ಮೇಲೆ ಈ ಸಬ್ಬಕ್ಕಿ ಹಪ್ಪಳನ ಹಾಕ್ಕೋತಾ ಇದ್ದೀನಿ. ಆದಷ್ಟು ಪ್ಲಾಸ್ಟಿಕ್ ಶೀಟ್ ಮೇಲೆ ಈ ಹಪ್ಪಳನ ಹಾಕ್ಕೊಳ್ಬೇಕು. ಬಟ್ಟೆ ಮೇಲೆ ಹಾಕ್ಕೊಂಡ್ರೆ ಈ ಹಪ್ಪಳ ಅಷ್ಟು ಸರಿಯಾಗಿ ಬರೋದಿಲ್ಲ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಡ್ತಾ ಈ ಥರ ರೌಂಡ್ ಶೇಪ್ನಲ್ಲಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ.
ನಿಮ್ಗೆ ಇಷ್ಟ ಬಂದಂತೆ ದೊಡ್ಡ ಸಣ್ಣ ಹಪ್ಪಳನ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್ ಹಪ್ಪಳನ ಹಾಕಿದ್ದೀನಿ. ಇದೇ ರೀತಿ ಎಲ್ಲ ಹಪ್ಪಳನ ಹಾಕ್ಕೊಂಡ್ಬಿಟ್ಟು ಇದನ್ನು ಒಂದೆರಡು ದಿನ ನಾನು ಒಣಗೋದಕ್ಕೆ ಬಿಡ್ತೀನಿ. ಒಂದು ಕಡೆಯಿಂದ ಒಣಗಿದ ಮೇಲೆ ಇದನ್ನು ತೆಗೆದ್ಬಿಟ್ಟು ಇನ್ನೊಂದು ಕಡೆಯಿಂದ ಇನ್ನೊಂದು ದಿವಸ ಒಣಗಿಸ್ಕೊಳ್ಳಿ. ಎರಡು ದಿನದಲ್ಲಿ ಈ ಹಪ್ಪಳ ಈ ಥರ ಸರಿಯಾಗಿ ಒಣಗಿ ರೆಡಿಯಾಗುತ್ತೆ. ನಿಮ್ಮ ಹತ್ರ ಬಿಸಿಲು ಬರಲ್ಲ ಅಂದರೆ ನೀವು ಇದನ್ನು ಫ್ಯಾನಿನ ಗಾಳಿಗೂ ಹಾಕ್ಕೊಳ್ಬೋದು. ಒಂದಿನ ಹಾಕ್ಕೊಂಡ್ಬಿಟ್ಟು ನೀವು ಒಂದು ವರ್ಷ ತನಕ ಸ್ಟೋರ್ ಮಾಡಿ ಇಟ್ಕೊಳ್ಬೇಕಂದ್ರೆ ಇದನ್ನು ಒಂದಿನ ಆದರೂ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಅಂದರೆ ವರ್ಷ ಪೂರ್ತಿ ಈ ಹಪ್ಪಳ ಕೆಡೋದಿಲ್ಲ. ಈಗ ನಾನು ಈ ಹಪ್ಪಳನ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೀನಿ. ಈ ಹಪ್ಪಳಕ್ಕೆ ಎಣ್ಣೆನೂ ಜಾಸ್ತಿ ಬಿಸಿ ಬೇಕಾಗೋದಿಲ್ಲ. ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಉಬ್ಕೊಂಡು ಬರುತ್ತೆ. ನಿಮಗೆ ಬೇಕಾಗಿದ್ದ ಫ್ಲೇವರ್ನಲ್ಲಿ ಈ ಹಪ್ಪಳನ ಮಾಡ್ಕೊಳ್ಬೋದು. ನಾನು ಈ ಥರ ಪ್ಲೇನ್ ಆಗಿ ಇಟ್ಟಿದ್ದೀನಿ, ಅದಕ್ಕಾಗಿ ಈ ಥರ ವೈಟ್ ಆಗಿ ಕಾಣ್ತಾ ಇದೆ. ನೀವು ಇದರೊಳಗೆ ಜೀರಿಗೆ, ಅಜ್ವೈನ್, ಎಳ್ಳು ಹಾಕೊಂಡ್ಬಿಟ್ಟು ಈ ಹಪ್ಪಳನ ರೆಡಿ ಮಾಡ್ಕೊಳ್ಬೋದು. ಈ ಹಪ್ಪಳನ ಉಪವಾಸದಲ್ಲಿನೂ ತಿನ್ಕೊಳ್ಬೋದು. ತುಂಬಾ ಗರಿ ಗರಿಯಾಗಿರುತ್ತೆ ಮತ್ತು ಬಾಯಲ್ಲಿಟ್ಟರೆ ಕರಗುತ್ತೆ ಈ ಹಪ್ಪಳ. ನಾನಿಲ್ಲಿ ಒಂದು ಹಪ್ಪಳನ ಮುರಿದು ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಗರಿ ಗರಿಯಾಗಿ ಬಂದಿರುತ್ತೆ. ನೀವು ಈ ಬೇಸಿಗೆಯಲ್ಲಿ ಹಪ್ಪಳನ ಮಾಡ್ಬೇಕು ಅನ್ಕೊಂಡಿದ್ರೆ ಈ ಸಬ್ಬಕ್ಕಿ ಹಪ್ಪಳನ ಟ್ರೈ ಮಾಡಿ ಕಮೆಂಟ್ ಒಳಗೆ ತಿಳಿಸಿ ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತಂತ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ವೀಡಿಯೋಸನ್ನು ನೋಡೋಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ಹಾಕಿದ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಿಗೂ ಫಾಲೋ ಮಾಡ್ಕೊಳ್ಳಿ. Thank you for watching.